ಲಕ್ವಾ, ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಎನ್ನುವ ಕಾಯಿಲೆ ಬಗ್ಗೆ ಚಿಂತೆ ಬೇಡ. ಕೇವಲ ಒಂದೇ ಒಂದು ಇಂಜೆಕ್ಷನ್ನಲ್ಲಿ ಲಕ್ವಾ ಕಾಯಿಲೆ ವಾಸಿ.
ಒಂದು ಇಂಜೆಕ್ಷನ್ನಿಂದ ಅವ್ರಿಗೆ ಸಂಪೂರ್ಣ 100% ಗುಣ ಆಗತಕ್ಕಂಥದ್ದು.
ಸ್ಟ್ರೋಕ್ ಹೊಡೆದ 4.5 ಗಂಟೆಗಳ ಅವಧಿಯಲ್ಲಿ ಆಸ್ಪತ್ರೆಗೆ ಸೇರಿ ಒಂದೇ ಒಂದು ಇಂಜೆಕ್ಷನ್ನ ಪಡೆದುಕೊಂಡರೆ ಸಾಕು, ನೀವು ಸಂಪೂರ್ಣವಾಗಿ ಲಕ್ವಾ ಕಾಯಿಲೆಯಿಂದ ಗುಣಮುಖರಾಗಬಹುದು.
ಆ ಒಂದು 4.5 ಗಂಟೆಗಳ ಕಾಲ ಏನು ಆ ದೇವರು ನಮಗೆ ಕೊಟ್ಟಿದ್ದಾನೆ ಟೈಮ್ ಅನ್ನೋದನ್ನು ಉಪಯೋಗಿಸ್ಕೊಳ್ಳಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಟೋಲ್ ಗೇಟ್ ಸಮೀಪ ಇರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನಲ್ಲಿ ವೈದ್ಯರಾದ ಡಾಕ್ಟರ್ ವರದರಾಜುರವರು ಸ್ಟ್ರೋಕ್ ಹೊಡೆದಿರುವ ರೋಗಿ ಲಕ್ಷ್ಮಮ್ಮ ಎಂಬುವರಿಗೆ ಒಂದೇ ಒಂದು ಇಂಜೆಕ್ಷನ್ ಮುಖಾಂತರವಾಗಿ ಸಂಪೂರ್ಣವಾಗಿ ಸ್ಟ್ರೋಕನ್ನು ಗುಣಪಡಿಸಿದ್ದಾರೆ. ಇನ್ನು ಇಂಜೆಕ್ಷನ್ ನೀಡಿದ 2.5 ಗಂಟೆಗಳಲ್ಲೇ ಲಕ್ಷ್ಮಮ್ಮನವರು ಸ್ವತಃ ತಾವೇ ನಡೆದಾಡಿಕೊಂಡು ಕೈಕಾಲುಗಳು ಸ್ವಾಧೀನವನ್ನು ಕಳೆದುಕೊಂಡು ನಮ್ಮ ಜೀವನ ಮುಗೀತು ಎಂದಿದ್ದವರು ಈಗ ಗುಣಮುಖರಾಗಿದ್ದಾರೆ.
ನನ್ನ ಹೆಸರು ಲಕ್ಷ್ಮಮ್ಮ ಸರ್, ಹೊಸಕೋಟೆ ನಮ್ಮದು. ಈ ನಿನ್ನೆ ಕೈ ಕಾಲು ಕೈ ಎತ್ತಕ್ಕೆ ಆಗಿಲ್ಲ ಈ ಥರ. ಇವಾಗ ಸ್ವಾಧೀನ ಇಲ್ಲದೆ ಆಗಿತ್ತು. ನಿನ್ನೆ ಬಂದ ತಕ್ಷಣ ಡಾಕ್ಟ್ರು ನೋಡಿ ಇಲ್ಲೇ ವರದರಾಜು ಡಾಕ್ಟ್ರ್ ಹಾಸ್ಪಿಟ್ಲಿಗೆ ಬಂದಿದ್ದು. ಇಂಜೆಕ್ಷನ್ ಹಾಕಿದ್ರು, ಇವಾಗ ಪರವಾಗಿಲ್ಲ, ಎಲ್ಲ ಮಾಡ್ತೇನೆ. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಡಾಕ್ಟ್ರು. ಆಗುತ್ತೆ.
ಇನ್ನು ಈ ಬಗ್ಗೆ ವೈದ್ಯರಾದ ಡಾಕ್ಟರ್ ವರದರಾಜ್ ಅವರು ಏನು ಹೇಳ್ತಾರೆ ಅಂದರೆ, ಇದು ಕೇವಲ ನಮ್ಮ ಆಸ್ಪತ್ರೆ ಅಲ್ಲ, ಇದರ ಬಗ್ಗೆ ಜನರಿಗೆ ಅರಿವು ಮೂಡಬೇಕು. ಅವರ ಸ್ಥಳೀಯವಾಗಿ ಎಲ್ಲಿ ನ್ಯೂರೋ ಸೆಂಟರ್ ಅಥವಾ ದೊಡ್ಡ ಆಸ್ಪತ್ರೆ ಇರುತ್ತೋ ಆ ಆಸ್ಪತ್ರೆಯಲ್ಲಿ ಈ ಒಂದು ಸ್ಟ್ರೋಕ್ಗೆ ಇಂಜೆಕ್ಷನ್ ಲಭ್ಯವಿದ್ದು 4.5 ಗಂಟೆಗಳ ಅವಧಿಯಲ್ಲಿ ನೀವು ಇಂಜೆಕ್ಷನ್ ಪಡೆದುಕೊಂಡರೆ ಸಂಪೂರ್ಣವಾಗಿ ಗುಣಮುಖರಾಗಬಹುದು ಎನ್ನುತ್ತಾರೆ.
ಅಂದರೆ ಈಗ ನಮ್ಮ ಆಸ್ಪತ್ರೆ ಒಂದೇ ಕಡೆ ಕೊಡ್ತಿದ್ದೀವಿ ಅಂತ ಹೇಳ್ತಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗಬೇಕು ಜನಕ್ಕೆ. ಎಲ್ಲೆಲ್ಲಿ ನ್ಯೂರೋ ಸೆಂಟರ್ ಅಂತ ಇರುತ್ತೆ. ಈಗ ಎಲ್ಲೋ ಚಿಕ್ಕಮಗಳೂರು ಆಯಿತು ಅಂದರೆ ಚಿಕ್ಕಮಂಗ್ಳೂರಿಂದ ನನ್ನ ಹತ್ರ ಬರಬೇಡಿ. ಚಿಕ್ಕಮಂಗ್ಳೂರಲ್ಲಿ ಯಾವ ಹಾಸ್ಪಿಟಲ್ ನಿಮ್ಗೆ ಹತ್ರದಲ್ಲಿದೆ ನ್ಯೂರೋ ಸೆಂಟರ್ ಅಲ್ಲಿ ಹೋಗಿ.
ಇನ್ನು ವೈದ್ಯರ ಹೇಳುವ ಪ್ರಕಾರ ಒಬ್ಬ ವ್ಯಕ್ತಿಗೆ ಸ್ಟ್ರೋಕ್ ಬಂದರೆ ಅವರ ಜೀವನ ಮುಗಿದು ಅವರ ಕೈಕಾಲೇ ಅವರಿಗೆ ಭಾರವಾಗುತ್ತದೆ. ಜೊತೆಗೆ ಕುಟುಂಬದ ಮೇಲೆ ಹೊರೆಯಾಗಿ ಅವರ ಉದ್ಯೋಗವನ್ನು ಕಳೆದುಕೊಂಡು ಆರ್ಥಿಕ ನಷ್ಟವಾಗಿ ಕುಟುಂಬದಲ್ಲಿ ಇವರ ಸೇವೆ ಮಾಡಲು ಒಬ್ಬ ವ್ಯಕ್ತಿ ಮೀಸಲಿರಬೇಕಾಗುತ್ತದೆ. ಆದ್ದರಿಂದ ಎಲ್ಲರೂ ಕೂಡ ಈ ಲಕ್ವಾ ಬಗ್ಗೆ ಅರಿವನ್ನು ಪಡೆದು ಲಕ್ವಾ ಹೊಡೆದ 4.5 ಗಂಟೆಗಳ ಅವಧಿಯ ಒಳಗಾಗಿ ನ್ಯೂರೋ ಸೆಂಟರ್ನಲ್ಲಿ ಈ ಒಂದು ಇಂಜೆಕ್ಷನ್ ಪಡೆಯುವ ಮುಖಾಂತರವಾಗಿ ನೀವು ಜೀವನದಲ್ಲಿ ಹೊರೆಯಾಗದೆ ಸುಖಿ ಸಂಸಾರವನ್ನು ನಡೆಸಬಹುದಾಗಿದೆ ಎಂಬುದು ವೈದ್ಯರ ಮನದಾಳದ ಮಾತಾಗಿದೆ. ಈ ಬಗ್ಗೆ ಲಕ್ಷ್ಮಮ್ಮನವರ ಕುಟುಂಬದವರು ಡಾಕ್ಟರ್ ವರದರಾಜ್ ಅವರ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನಲ್ಲಿ ದೊರೆತ ಚಿಕಿತ್ಸೆ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ.
ನಿನ್ನೆ ಮಾರ್ನಿಂಗ್ 9:30ಗೆ ಸ್ವಲ್ಪ ಕೈ ಕಾಲು ಸ್ವಾಧೀನ ಇಲ್ದಿರಂಗಾಯಿತು ನಮ್ಮಮ್ಮಗೆ. ಡೈರೆಕ್ಟ್ ಇಮಿಡಿಯೇಟಾಗಿ ಸ್ಪರ್ಶ ಹಾಸ್ಪಿಟ್ಲ್ ಬಂದ್ವಿ. ಹಾಸ್ಪಿಟ್ಲ್ ಬಂದಿದ ತಕ್ಷಣ ಡಾಕ್ಟ್ರು ಎಲ್ಲ ಹೇಳಿ ಒಂದು ಇಂಜೆಕ್ಷನ್ ಹೇಳಿದ್ರು. ಅದು ಇಮಿಡಿಯೇಟ್ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಇಮಿಡಿಯೇಟ್ ಕೊಟ್ಟು CT ಎಲ್ಲ ಮಾಡಿಸಿ ಇವಾಗ ಕೆಲಸ ಮಾಡಿ ನಿನ್ನೆ ಕೈ ಕಾಲು ಎತ್ತಕ್ಕೆ ಆಗ್ತಾಯಿಲ್ಲ. ಅದು ಫುಲ್ ಆಟೋದಲ್ಲಿ ಎತ್ಕೊಂಬಂದರು, ಇವಾಗ ಅವರೇ ನಡೀತಾ ಇದ್ದಾರೆ. ಹಾಂ.
ತಮ್ಮ ಕೈಕಾಲು ಸ್ವಾಧೀನವನ್ನೇ ಕಳೆದುಕೊಂಡು ಇನ್ನೇನು ಮುಗೀತು ನನ್ನ ಜೀವನ ಎಂದು ಆತಂಕಕ್ಕೊಳಗಾಗಿದ್ದ ಲಕ್ಷ್ಮಮ್ಮನವರು ಕೇವಲ ಒಂದೇ ಒಂದು ಇಂಜೆಕ್ಷನ್ನಲ್ಲಿ 2.5 ಗಂಟೆ ಅವಧಿಯಲ್ಲಿ ಸ್ವತಃ ತಾವೇ ಎದ್ದು ಓಡಾಡುತ್ತಿರುವುದನ್ನು ತಾವೇ ಗಮನಿಸಿ ಈ ಬಗ್ಗೆ ಲಕ್ಷ್ಮಮ್ಮನವರು ಈ ರೀತಿಯಾಗಿ ಹೇಳಿದ್ದಾರೆ.
ಒಂದು ಕ್ಷಣ ಹಿಂಗಾಗಿದ್ದಕ್ಕೆ ಭಯ ಆಗೋಯಿತು. ಕೈ ಕಾಲೇನೆ ಹೋಗ್ಬಿಡ್ತೇನೋ ಅಂದ್ಕೊಂಡೆ. ತುಂಬ ಚೆನ್ನಾಗಿ ನೋಡಿದ್ರು. ಇಂಜೆಕ್ಷನ್ ಹಾಕಿದ್ರು, ಒಂದು ಇಂಜೆಕ್ಷನ್ ಹಾಕಿದ್ರು. ಇವಾಗ ಪರವಾಗಿಲ್ಲ. ಪಲ್ಮರಿಗೆ ಹೋಗ್ಬೇಡ್ರಿ, ಇಲ್ಲೇ ಬನ್ನಿರಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಚೆನ್ನಾಗಿ ನೋಡ್ತಾರೆ ಇಲ್ಲಿ.
ಟೈಮ್ ವೇಸ್ಟ್ ಮಾಡದಿರ 4 ಅವರ್ಸಲ್ಲಿ ಬಂದು ನಿಮ್ಮ ಹತ್ರ ಇರೋ ಕ್ಲಿನಿಕ್ ಆಗಲಿ ಇಲ್ಲೇ ಆಗಲಿ ಬಂದು ಅವ್ರು ಹೇಳಿದ ಥರ ಕೇಳಿಕೊಂಡು ಆಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ.
ನಮಸ್ಕಾರ, ನಾನು ಡಾಕ್ಟರ್ ವರದರಾಜ್ ಅಂತ, ನಾನು ನ್ಯೂರೋ ಸರ್ಜನ್ ಆಗಿ ಹೊಸಕೋಟೆ ಭಾಗದಲ್ಲಿ ಸುಮಾರು 10 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇವಾಗ ಹೇಳಬೇಕು ಅಂತ ಹೇಳಿದ್ರೆ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಅಂತ ಹೊಸದಾಗಿ 6 ತಿಂಗಳ ಹಿಂದೆ ಓಪನ್ ಮಾಡಿ ಹೊಸಕೋಟೆ ಟೋಲ್ ಬಳಿ. ಸೊ ಈ ಭಾಗದ ಜನಕ್ಕೆ, ಅಂದರೆ ಹೊಸಕೋಟೆ ಸುತ್ತಮುತ್ತಲಿನ ಹಾಗೂ ಕೋಲಾರ, ಮಾಲೂರು, ಚಿಂತಾಮಣಿ ಏನಿದೆ ರೂರಲ್ ಭಾಗಕ್ಕೆ ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬೇರೆಲ್ಲ ಕಾಯಿಲೆಗಳಿಗೆ, ಅಂದರೆ ಏನು ಕಾಯಿಲೆಗಳು, ಈಗ ಜ್ವರ, ಕೆಮ್ಮು, ತಲೆನೋವು, ಇನ್ನೇನೋ ಬಂತು ಕಾಯಿಲೆಗಳು, ಹೊಟ್ಟೆ ನೋವು, ಇದಕ್ಕೆಲ್ಲ ನಾವು ಏನು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಆ ಒಂದು ಇಂಪಾರ್ಟೆನ್ಸ್ನ ಇವತ್ತು ನಾವು ಸ್ಟ್ರೋಕ್, ಪಾರ್ಶ್ವವಾಯು ಅಂತ ಏನು ಕರೀತಾ ಇದ್ದೀವಿ ಇವತ್ತು, ಆ ಒಂದು ಕಾಯಿಲೆಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಆ ಒಂದು ಉದ್ದೇಶದಿಂದ ಈಗ ನೋಡಿ, ಎಕ್ಸಾಂಪಲ್ ಕೊಡಬೇಕು ಅಂದರೆ ಒಂದು ಹಾರ್ಟ್ ಅಟ್ಯಾಕ್ ಅಂತೀವಿ, ಅಂದರೆ ನಮಗೆ ಹೃದಯಕ್ಕೆ ಸಂಬಂಧಪಟ್ಟಂಗೆ. ಅದೇ ಥರ ಬ್ರೈನ್ ಅಟ್ಯಾಕ್ ಅಂತ ಅನ್ನೋದನ್ನು ನಾವು ಸ್ಟ್ರೋಕ್ ಅಂತ ಕರಿತಕ್ಕಂಥದ್ದು. ಹಾರ್ಟ್ ಅಟ್ಯಾಕ್ ಆದಲ್ಲಿ ನಮಗೆ ಆ ದೇವ್ರು ಕೊಟ್ಟಿರ್ತಕ್ಕಂಥದ್ದು ಬರೀ ಒಂದು 5 ನಿಮಿಷ ಟೈಮ್ ಕೊಟ್ಟಿರ್ತಾನೆ, ಅಂದರೆ ಅವ್ರನ್ನ ಉಳಿಸ್ಕೊಳಕ್ಕೆ ಅಂತ. ಆದರೆ ಇಲ್ಲಿ ಸ್ಟ್ರೋಕ್ ಅಂತ ಬಂದಲ್ಲಿ ನಮಗೆ ಪಾರ್ಶ್ವವಾಯು ಅಂತ ಬಂದಲ್ಲಿ 4.5 ಗಂಟೆ ಟೈಮ್ ಕೊಟ್ಟಿದ್ದಾನೆ. ಅಂದರೆ ನಾವು ವಿಂಡೋ ಪೀರಿಯಡ್ ಅಂತ ಕರಿತೀವಿ. ಅಂದರೆ 4.5 ಗಂಟೆಗಳ ಒಳಗಾಗಿ ಅವ್ರೇನಾದ್ರು ಆಸ್ಪತ್ರೆಗೆ ತಲುಪಿದ್ರೆ ಅಂಥ ಒಂದು ಪೇಷಂಟ್ಗೆ ನಾವೇನು ಮಾಡ್ತೀವಿ ಅಂದರೆ ಕೆಲವು ಇಂಜೆಕ್ಷನ್ ಮೂಲಕ ಅದನ್ನು ಕರಗಿಸ್ಬೋದು, ಕ್ಲಾಟ್ ಆಗಿರತಕ್ಕಂಥದ್ದನ್ನು ಕರಗಿಸ್ಬೋದು. ಆ ಕರಗಿಸ್ದಲ್ಲಿ ಏನಾಗುತ್ತೆ ಅಂದರೆ 1-2 ಅವರಲ್ಲಿ, 2 ಗಂಟೆಗಳ ಟೈಮಲ್ಲಿ ಅವ್ರೇನು ಮಾಡ್ತಾರೆ, ಎದ್ದು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅವರ ದಿನಚರಿ ಹೇಗಿರುತ್ತೆ ಅಂದರೆ ಹಿಂದಿನ ದಿವಸ ಹೇಗಿರುತ್ತೋ ಇವತ್ತು ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಆ 4.5 ಗಂಟೆಗಳ ನಮಗೆ ಗೋಲ್ಡನ್ ಅವರ್ ಅಂತ ಏನು ಇದರಲ್ಲಿ ಕರಿತೀವಿ, ಇದಕ್ಕೆ ಅಂದರೆ ವಿಂಡೋ ಪೀರಿಯಡ್ ಅಂತ ಏನು ಕರಿತೀವಿ ಸ್ಟ್ರೋಕಲ್ಲಿ, ಅದನ್ನು ಜನ ಯೂಸ್ ಮಾಡ್ಕೋಬೇಕು, ಯೂಟಿಲೈಸ್ ಮಾಡ್ಕೋಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಒಂದು ಕಾಯಿಲೆ ಅನ್ನೋದಕ್ಕಿಂತ ಇದು ಆ ಕುಟುಂಬಕ್ಕೆ ಒಂದು ಪಿಡುಗು ಅಂತ ಹೇಳ್ಬೋದು ನಾವು. ಯಾಕಂದರೆ ಒಬ್ಬ ಸ್ಟ್ರೋಕ್ ಆದ ಅಂತ ಹೇಳಿದ್ರೆ ಆ ವ್ಯಕ್ತಿ ಯಾವುದೋ ಒಂದು ಕೆಲಸದಲ್ಲಿ ಇರ್ತಾನೆ, ಪಾಪ ಆ ಕೆಲಸ ಕಳ್ಕೊತಾರೆ, ಅವನಿಗೆ ಕೈ ಕಾಲಲ್ಲಿ ಶಕ್ತಿ ಇರೋದಿಲ್ಲ, ಓಡಾಡೋಕ್ಕೆ ಶಕ್ತಿ ಇರೋದಿಲ್ಲ, ಅವರು ಬೆಡ್ಡಲ್ಲಿ ನೋಡ್ಕೋಬೇಕು, ಇಲ್ಲ ವೀಲ್ ಚೇರಲ್ಲಿ ನೋಡ್ಕೋಬೇಕು.
ಒನ್ ಪಾಯಿಂಟ್ ಆಫ್ ಟೈಮ್ ಏನಾಗುತ್ತೆ ಅಂದರೆ ಅವನ ಕೈ ಕಾಲೇ ಅವನಿಗೆ ಭಾರ ಆಗುತ್ತೆ. ಅಂದರೆ ಅವನ ದೇಹಕ್ಕೆ ಭಾರ ಅನಿಸ್ಬಿಡುತ್ತೆ ಅವನಿಗೆ. ಅಂದರೆ ಅವನು ಮಾನಸಿಕವಾಗಿ, ಅವನು ಆರ್ಥಿಕವಾಗಿ, ದೈಹಿಕವಾಗಿ ಮೂರು ವಿಷಯಗಳಲ್ಲಿ ಅವನು ಕುಗ್ಗುತ್ತಾನೆ, ಸಾಮಾಜಿಕವಾಗಿ ಕುಗ್ಗೋಗ್ತಾನೆ. ಇದು ಆ ರೋಗಿಗೆ ಸಂಬಂಧಪಟ್ಟಾಗೆ. ಅಲ್ಲಿಗೆ ಎಂಡ್ ಆಗೋದಿಲ್ಲ ಅದು. ಆ ರೋಗಿನ ನೋಡ್ಕೊಳ್ಳೋದಕ್ಕೋಸ್ಕರ ಅವರ ಫ್ಯಾಮಿಲಿಯಲ್ಲಿ ಇನ್ನೊಬ್ಬರು ಇನ್ನೊಂದು ಆಧಾರ ಸ್ತಂಭ ಇದ್ದರೆ, ಅವರೇ ದುಡಿದು ಇವ್ರನ್ನ ಸಾಕ್ಬೇಕನ್ನಂಗಿತ್ತು ಅಂದರೆ ಕೆಲವೊಂದು ಟೈಮಲ್ಲಿ ಅವರೂ ಕೆಲಸ ಬಿಡಬೇಕಾಗತ್ತೆ ಇವ್ರನ್ನ ನೋಡ್ಕೊಳೋದಕ್ಕೆ. ಅಂದರೆ ಇಡೀ ಫ್ಯಾಮಿಲಿ ಆರ್ಥಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಕುಗ್ಗಬೇಕಾಗತ್ತೆ. ಅಂದರೆ ಅವರು ಎಷ್ಟು ದಿನ ಬದುಕಿರ್ತಾರೆ ಪಾಪ, ಅಷ್ಟು ದಿನವೂ ಅವರು ನೋವು ತಿನ್ನಬೇಕು, ಅಷ್ಟು ದಿನವೂ ಸಫರ್ ಆಗಬೇಕಂದ್ರೆ ಕಷ್ಟಪಡಬೇಕಾಗತ್ತೆ ಅವ್ರಿಗೆ. ಇಷ್ಟಾದರೂ ಏನಾಗುತ್ತೆ, ಆ ಒಂದು ಈ 4.5 ಗಂಟೆಗಳನ್ನ ನಾವು ಯೂಸ್ ಮಾಡ್ಕೊಂಡಿಲ್ಲ ಇವತ್ತು ಅಂದರೆ ಅವರು ಅಂದರೆ ಲಾಸ್ಟ್ ಉಸಿರು ಇರೋ ತನಕ ಅವರು ಕಷ್ಟಪಡಲೇಬೇಕಾಗತ್ತೆ. ಸೊ ಆ ಒಂದು ಕಷ್ಟಗಳನ್ನ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ಜನರು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಜನರಲ್ಲಿ. ಏನಪ್ಪ ಅಂದರೆ ಎಲ್ಲಿ ಯಾವುದೇ ಒಂದು ಆಸ್ಪತ್ರೆ ಈಗ ನ್ಯೂರೋ ಸೆಂಟರ್ ಅಂತ ಇತ್ತು ಅಂದರೆ ಅವ್ರಿಗೆ ಹತ್ತಿರದಲ್ಲಿ ಇರ್ತಕ್ಕಂಥದ್ದನ್ನು ಮೊದಲು ಸ್ಟ್ರೋಕ್ ಅಂದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ, ಒಂದು ಸ್ಕ್ಯಾನ್ ಮಾಡಲಿ, CT scan ಮಾಡಲಿ, ಅದರಲ್ಲಿ ರಕ್ತ ಹರ್ಕೊಂಡಿದೆಯಾ ಇಲ್ಲ ಬ್ಲಾಕ್ ಆಗಿದೆಯಾ ಏನಂತ ಅವರು ಡಯಾಗ್ನೋಸ್ ಮಾಡಲಿ. ಅವರು ಡಯಾಗ್ನೋಸ್ ಮಾಡಿದ್ಮೇಲೆ ಅದಕ್ಕೇನು ಟ್ರೀಟ್ಮೆಂಟ್ ಅಂತ ನೀವು ಅಲ್ಲಿ ಫಸ್ಟ್ ತಗೊಳ್ಳಿ ಟ್ರೀಟ್ಮೆಂಟ್ನ. ಅದಾದಮೇಲೆ ಬೇಕಾದರೆ ನಿಮ್ಮ ಇಚ್ಛೆ ಪ್ರಕಾರ ನಿಮ್ಗೆ ಏನಾದರೂ ಬೇರೆ ಆ ಥರ ಟ್ರೀಟ್ಮೆಂಟ್ಸ್ ಬೇಕು ಇನ್ನೊಂದು ಮತ್ತೊಂದು ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಏನು ಈಗ ಎರಡು ಮಾತಿಲ್ಲ. ಈಗ ಅವರವರ ಅನಿಸಿಕೆ, ಅವರವರ ಇಷ್ಟ ಕಷ್ಟಗಳು ಇರ್ತವೆ. ಆದರೆ ಯಾರಿಗೆ ಸ್ಟ್ರೋಕ್ ಅಂತ ಗೊತ್ತಾದರೆ ಇಮಿಡಿಯೇಟಾಗಿ ನೀವು ಆಸ್ಪತ್ರೆಗೆ ಹೋಗೋದು ತಪ್ಪಿಸ್ಬಾರ್ದು ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಸ್ಟ್ರೋಕ್ಸಲ್ಲಿ ಬಹಳ ಸರಿ ರಾತ್ರಿ ಆಗ್ತವೆ. ಈಗೇನಂತಾರೆ, ರಾತ್ರಿ ಮಲ್ಕೊಂಡೆ ಬೆಳಗ್ಗೆ ಎದ್ದಲ್ಲಿ ನನಗೆ ಕೈ ಕಾಲು ಹೇಳೋಕ್ಕಾಗಲಿಲ್ಲ ಅಂತ, ಇದು ಒಂಥರ ಇರುತ್ತೆ. ಎರಡನೇ ಥರ ಏನಂದರೆ, ಬೆಳಗ್ಗೆ ಹೇಳ್ತಾರೆ, ಬೆಳಗ್ಗೆ ಎದ್ಬಿಟ್ಟು ಹೋಗ್ಬಿಟ್ಟು ನೇಚರ್ ಕಾಲ್ಗೆ ಹೋಗಿ ಬರ್ತಾರೆ, ಇಲ್ಲ ಏನೋ ಒಂದು ಹೊರಗಡೆ ಬರ್ತಾರೆ, ಇನ್ನು ಟೀ ಕುಡಿದ್ರು ಬೆಳಗ್ಗೆ ಎದ್ಬಿಟ್ಟು ಟೀ ಕುಡಿದ ತಕ್ಷಣ ಮತ್ತೆ ಕೈ ಎಳ್ತಿಲ್ಲ, ಕಾಲು ಬರ್ತಿಲ್ಲ ಅಂತಾರೆ. ಇದು ಆಗ್ತಕ್ಕಂಥದ್ದು ಯೂಶ್ವಲಿ. ಈಗ ನೈಟ್ ಆಗಿತ್ತು ಅಂತ ಹೇಳಿದ್ರೆ ಅವಾಗ ಏನಂದರೆ ಯೂಶ್ವಲಿ ಅದು ಆ ಟೈಮ್ ಮಿಸ್ ಆಗಿಬಿಟ್ಟಿರುತ್ತೆ ನಮಗೆ, 4.5 ಗಂಟೆಗಳ ಟೈಮ್ ಮಿಸ್ ಆಗಿರುತ್ತೆ. ಆ ಟೈಮ್ ಮಿಸ್ ಆದರೂ ಆವಾಗಲೂ ಅವ್ರು ಆಸ್ಪತ್ರೆಗೆ ಬಂದರೆ ಅದ್ರ ಪ್ರಕಾರ ಸ್ಕ್ಯಾನ್ ಮಾಡಿ ನೋಡಿ, ಅದಕ್ಕಂತಾನೆ 24 ಗಂಟೆ ಒಳಗಡೆ ಬಂದರೆ ಏನು ಬೇಕು ಆ ಟ್ರೀಟ್ಮೆಂಟ್ ಇದೆ, ಇಲ್ಲ ಅಂತೆಲ್ಲ. ಆದರೆ ಸಂಪೂರ್ಣ 100% ಗುಣ ಆಗಲ್ಲ, ಅವಾಗ ವೀಕ್ನೆಸ್ ಅಂತ ಉಳಿಯುತ್ತೆ ಸ್ವಲ್ಪ, ಆದರೂ ಇದು ಸಂಪೂರ್ಣ ಕ್ಲಿಯರ್ ಆಗಲ್ಲ ಅದು. ಆದರೆ ಈ 4.5 ಗಂಟೆ ಬೆಳಗ್ಗೆ ಈಗ ಟೀ ಕುಡಿಬೇಕಾದ್ರೆ ಆಯಿತು ಅಂದರೆ ಅವ್ರು ಟೈಮ್ ತೊಗೋಬಾರ್ದು. ಅವಾಗ ಇಮ್ಮಿಡಿಯೇಟಾಗಿ ಏನಂದರೆ ಹಾಸ್ಪಿಟ್ಲಿಗೆ ಹೋಗಿ ಅದು ಕಂಡುಹಿಡಿದ್ರು, ಓಕೆ ಸ್ಕ್ಯಾನ್ ಮಾಡಿ ಗೊತ್ತಾಯಿತು ಬ್ಲಾಕ್ ಆಗಿದೆ ಅನ್ನೋದಿದ್ರೆ, ಆವಾಗ ಇಂಜೆಕ್ಷನ್ ಕೊಡೋದ್ರ ಮೂಲಕ ಅದನ್ನು ಕರಗಿಸಿದ್ರೆ ಅವ್ರು 100% ಗುಣ ಆಗ್ಬಿಡ್ತಾರೆ, ನಾರ್ಮಲ್ ಆಗಿರ್ತಾರೆ.
ಅಂದ್ರೆ ಲಕ್ವಾನಲ್ಲಿ ಎಷ್ಟು ವಿಧ ಇದೆ? ಇದು ಬರ್ಲಿಕ್ಕೆ ಏನೆಲ್ಲ?
ಇದನ್ನು ಯೂಶ್ವಲಿ ಲೋಕಲ್ ಲ್ಯಾಂಗ್ವೇಜಲ್ಲೆಲ್ಲ ಇದನ್ನು ಲಕ್ವಾ ಅಂತಾರೆ, ಕೆಲವರು ಇದೆಲ್ಲ ಅಂತಾರೆ. ಸೊ ಪಾರ್ಶ್ವವಾಯುನ. ಸೊ ಇದಕ್ಕೆ ಏನಂತ ಹೇಳಿದ್ರೆ ಯೂಶ್ವಲಿ ನಮಗೆ ಎರಡು ಥರ ಬರ್ತದೆ ಮೇಜರ್ ಡಿವೈಡ್ ಮಾಡ್ತಕ್ಕಂಥದ್ದು. ಒಂದು ರಕ್ತನಾಳ ಬ್ಲಾಕ್ ಆಗ್ತಕ್ಕಂಥದ್ದು. ಈಗ ಮೆದುಳಲ್ಲಿ ಏನು ರಕ್ತನಾಳಗಳಿರುತ್ತೆ ಇಲ್ಲಿ, ಈ ಒಂದು ರಕ್ತನಾಳಗಳು ಬ್ಲಾಕ್ ಆಗೋದನ್ನ ನಾವು ಇಸ್ಕಿಮಿಕ್ ಸ್ಟ್ರೋಕ್ ಅಂತೀವಿ. ಎರಡನೇದು ರಕ್ತಸ್ರಾವ, ಅಂದರೆ ರಕ್ತನಾಳ ಒಡೆದೋಗ್ಬಿಟ್ಟಿರುತ್ತೆ ಅಲ್ಲಿ. ಯಾರಿಗೆ BP ಜಾಸ್ತಿ ಇರುತ್ತೆ ಕೆಲವರಿಗೆ, ಸೊ ಕಂಟಿನ್ಯೂಸ್ ಪ್ರೆಷರ್ ಆಗಿ ಆಗಿ ಆ ಬ್ಲಡ್ ವೆಸಲ್ ರಕ್ತನಾಳ ಎಲ್ಲ ತಿನ್ನಾಗ್ಬಿಟ್ಟಿರುತ್ತೆ ಅಲ್ಲಿ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಕೆಲವು 200 ಮೇಲೆ ಹೋಗುತ್ತೆ BP. ಅವಾಗ ಏನಾಗುತ್ತೆ, ರಕ್ತನಾಳ ಒಡ್ಕೊಂಡ್ಬಿಡುತ್ತೆ. ಈ ರಕ್ತನಾಳ ಒಡೆದೋಗುತ್ತಲ್ಲ, ಅದಕ್ಕೆ ಇವಾಗ ಹೇಳ್ತಿರ್ತಕ್ಕಂಥ ಟ್ರೀಟ್ಮೆಂಟ್ ಅವ್ರಿಗೆ ಫಲಿಸೋದಿಲ್ಲ, ಅದಕ್ಕೆ ಬೇರೆ ವಿಧವಾದ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ಈಗ ನಾವೇನು ಮಾತಾಡ್ತಿದ್ದೀವಿ, ಈ 4.5 ಗಂಟೆಗಳ ಕಾಲ ಅಂದರೆ ಏನು ತೊಗೊಂಡಿದ್ದೀವಿ ಟೈಮು, ಅದ್ರ ಒಳಗಡೆ ಹಾಸ್ಪಿಟ್ಲಿಗೆ ಬಂದರೆ ನಾವು ಇಂಜೆಕ್ಷನ್ ಕೊಡ್ತೀವಿ ಅಂತ, ಅದು ರಕ್ತನಾಳ ಬ್ಲಾಕ್ ಆಗಿರೋದು. ಅಂದರೆ ಅದು ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿ ಏನು ರಕ್ತ ಮುಂದಕ್ಕೆ ಹೋಗ್ತಿರಲ್ಲ, ಸೊ ಅದನ್ನು ಮತ್ತೆ ರಕ್ತ ಚಲಾವಣೆ ಮಾಡೋದಕ್ಕೆ, ಅದನ್ನು ಕ್ಲಾಟ್ ಆಗಿರೋದನ್ನ ಕರಗಿಸೋದಕ್ಕೆ ಈ ವಿಧಾನ ಇರ್ತಕ್ಕಂಥದ್ದು. ಈಗ ಪಾರ್ಶ್ವವಾಯು ಮುಂಜಾಗ್ರತೆ ಕ್ರಮಗಳಂತ ಹೇಳಿದ್ರೆ, ಒಂದನೇದು the most important ಅಂದರೆ life style modifications. Life style modifications ಅಂತ ಏನಿದೆ, ಇವತ್ತು ಸರಿಯಾಗಿ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ಅದನ್ನು ಅಳವಡಿಸ್ಕೋಬೇಕು. ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದ್ರೆ ಡೈಲಿ ಹೋಗಿ ಜಿಮ್ ಮಾಡಿರಿ ಅಂತಲ್ಲ, ಜಿಮ್ಗೆ ಮನುಷ್ಯನ ದೇಹಕ್ಕೆ ಸಂಬಂಧನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಡೈಲಿ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ. ನಿಮಗೆ ಸ್ಕೂಲ್ ಡೇಸಲ್ಲಿ ನಮಗೇನು ಡ್ರಿಲ್ ಅಂತ ಹೇಳ್ಬಿಟ್ಟು ಅದಕ್ಕೆ PT master ಅಂತ ನೇಮಕ ಮಾಡಿ ಕಲಿಸ್ಕೊಡ್ತಾ ಇದಾರಲ್ಲ, ಡೈಲಿ ಅದನ್ನು ಮಾಡಿದ್ರೆ ಸಾಕು. ಜೊತೆಗೆ ವಾಕ್ ಮಾಡಬೇಕು, ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ವಾಕ್ ಮಾಡಬೇಕು. ಇದು ಒಂದು. ಎರಡನೇದು ಆಹಾರ ಪದ್ಧತಿ. ಈಗ ಆಹಾರ ಪದ್ಧತಿ ಏನಾಗ್ಬಿಡುತ್ತೆ, ಈಗ ಬೆಳಗ್ಗೆ ಟಿಫಿನ್ ಮಾಡೋದಿಲ್ಲ, ಮಧ್ಯಾಹ್ನ ಎಲ್ಲೋ ಸಿಕ್ಕಿದೆ ಯಾವಾಗಲೂ 11 ಗಂಟೆಗೋ 2 ಗಂಟೆಗೋ 3 ಗಂಟೆಗೋ ಏನೋ ತಿಂತಾರೆ, ರಾತ್ರಿ ಹೊಟ್ಟೆ ತುಂಬ ಊಟ ತಿಂದು ಮಲ್ಕೊತಾರೆ. ಸೊ ಈ ಪದ್ಧತಿನ ಬಿಡಬೇಕು. ಬೆಳಗ್ಗೆ ಚೆನ್ನಾಗಿ ಊಟ ಮಾಡಲಿ, ಮಧ್ಯಾಹ್ನ ಸ್ವಲ್ಪ ಕಡಿಮೆ ತಿನ್ನಲಿ, ರಾತ್ರಿ ಆದಷ್ಟು ಕಡಿಮೆ ಊಟ ಮಾಡಿದ್ರೆ ಸಾಕು. ನಮ್ಮ ದೇಹಕ್ಕೆ ರಾತ್ರಿ ಹೆಚ್ಚಿಗೆ ಬೇಕಾಗಿಲ್ಲ. ಆಮೇಲೆ ಕೊಲೆಸ್ಟ್ರಾಲ್ ಇರ್ತಕ್ಕಂಥದ್ದನ್ನ, ಹೈ ಕೊಲೆಸ್ಟ್ರಾಲ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಏನು ಈಗ ಮಾಂಸ ಅಂತ ಹೇಳಕ್ಕೆ ಬಂದರೆ ನಮಗೆ ನಾನ್ ವೆಜ್, ಫಿಶ್ಶು, ಚಿಕನ್ನು ಇದೆಲ್ಲ ಅಂತಕ್ಕಂಥದ್ದು ನಮಗೆ ಪ್ರೋಟೀನ್ ಇರ್ತಕ್ಕಂಥದ್ದು. ಫಿಶಲ್ಲಿ ನಮಗೆ ಒಳ್ಳೆಯ ವಿಧವಾದ ಫ್ಯಾಟ್ ಸಿಗುತ್ತೆ, ಚಿಕನ್ನಲ್ಲಿ ಒಳ್ಳೆಯ ವಿಧವಾದ ಪ್ರೋಟೀನ್ ಸಿಗುತ್ತೆ. ಆದರೆ ಮಟನ್, ಇವತ್ತು ನಾವೇನು ರೆಡ್ ಮೀಟ್ ಅಂತ ಕರಿತೀವಿ, ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಅದನ್ನು ಹೆಚ್ಚಿಗೆ ಉಪಯೋಗಿಸ್ಬಾರ್ದು. ನಮ್ಮ ಜನ ಈಗ ಅದೇ ಮೈನ್ ಮಾಡ್ತಕ್ಕಂಥ ತಪ್ಪು ಮಾಡ್ತಿರ್ತಕ್ಕಂಥ ಒಂದು ತಪ್ಪು ಕಲ್ಪನೆ ಅದು. ಏನೋ ಕೆಲವು ಬಾಡಿ ತಂಪಾಗುತ್ತೆ, ಎಲ್ಲ ಬಾಡಿ ಹೀಟ್ ಆಗುತ್ತೆ, ಇವೆಲ್ಲ ಅಂದರೆ ಅವ್ರವ್ರು ಏನೋ ಒಂದು ಯಾರೋ ಒಬ್ರು ಹೇಳಿರ್ತಾರೆ, ಅದು ಅದೇ ಥರ ಅದು ಬೆಳ್ಕೊಂಡು ಹೋಗ್ತಾ ಇದೆ. ಅದು ಏನು ಸತ್ಯಕ್ಕೆ ದೂರವಾದ್ದು ಅಂತ ಹೇಳ್ಬೋದು. ಏನಂದರೆ ನಮಗೆ ಒಂದು ಸಾರಿ ಹೈ ರಿಸ್ಕ್ ಅಂತೀವಿ, ಅಂದರೆ 50 ವರ್ಷ ಆದಮೇಲೆ ಯಾರೇ ಆಗ್ಬೋದು, ನಾರ್ಮಲ್ ಆಗಿದ್ದರೂ ಕೂಡ 50 ವರ್ಷ ಆದಮೇಲೆ ಆದಷ್ಟು ಮಟನ್ ತಿನ್ನೋದನ್ನು, ರೆಡ್ ಮೀಟ್ ತಿನ್ನೋದನ್ನು ಕಡಿಮೆ ಮಾಡಿದ್ರೆ ಒಳ್ಳೆಯದು. ನಾವು ಸ್ಟ್ರೋಕ್ ಇನ್ ಯಂಗ್ ಅಂತ ಕರಿತೀವಿ. ಅಂದರೆ ಕೆಲವರಿಗೆ 25-30 ವರ್ಷಕ್ಕೂ ಆಗುತ್ತೆ. ಬಟ್ ಸ್ಟ್ರೋಕ್ ಇನ್ ಯಂಗ್ ಅಂತಕ್ಕಂಥದ್ದು ಈ ದುಶ್ಚಟಗಳು ಅನ್ನೋದಕ್ಕಿಂತ ಅವರ ದೇಹದಲ್ಲಿ ಕೆಲವು ನ್ಯೂನತೆಗಳನ್ನ ಕಳ್ಕೊಂಡಿರ್ತದೆ. ಅಂದರೆ ಕೆಲವು ಅಂಶಗಳು ಉತ್ಪತ್ತಿ ಆಗ್ತಿರಲ್ಲ ಅದಕ್ಕೆ. ಅಂದರೆ ನಮ್ಮ ದೇಹದಲ್ಲಿ ರಕ್ತನ ನೀರಿನಲ್ಲೇ ಇಟ್ಕೊಳೋಕ್ಕೆ ಕೆಲವು ಅಂಶಗಳು ಬೇಕು, ಅದು ಅವ್ರಿಗೆ ಉತ್ಪತ್ತಿ ಕಡಿಮೆ ಆಗಿರುತ್ತೆ. ಈ ಥರ ಬರ್ತಕ್ಕಂಥದ್ದು ಇಲ್ಲ ಅನುವಂಶವಾಗಿರ್ಬೋದು. ಇವೆಲ್ಲ ಸ್ಟ್ರೋಕ್ ಇನ್ ಯಂಗ್ ಅಂತ ಕರಿತೀವಿ. ನಾರ್ಮಲ್ ಆಗಿ ಏನು ಬರ್ತವೆ ನಮಗೆ 40-50 ವರ್ಷ ಆದಮೇಲೆ ಏನು ಬರುತ್ತಲ್ಲ ಸ್ಟ್ರೋಕು, ಇದೆಲ್ಲ ಬರ್ತಕ್ಕಂಥದ್ದು ನಮಗೆ ಇವತ್ತಿನ ಹೇಳಿದ್ರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಹೇಳಿದೆ. ಇವಾಗ ಸಿಗರೇಟ್ ಸೇದೋದು ಜಾಸ್ತಿ ಇರುತ್ತೆ ಕೆಲವರು, ಡ್ರಿಂಕ್ಸ್ ಮಾಡೋದು ಜಾಸ್ತಿ ಇರುತ್ತೆ ಕೆಲವರು, ಫುಡ್ ಹ್ಯಾಬಿಟ್ಸ್ ಈ ಥರ ನಾನ್ ವೆಜ್ ಆಗ್ಬೋದು, ಮಸಾಲೆ ಐಟಮ್ ಆಗ್ಬೋದು, ಈ ಥರ ಏನು ಜಾಸ್ತಿ ತಿಂತಾರೆ. ಈ ಏನು ನಾವು ಓವರಾಲ್ ಹೇಳ್ಬೇಕಂದ್ರೆ ಲೈಫ್ ಸ್ಟೈಲ್, ನಾವು ಏನು ಇವತ್ತು ಕೆಟ್ಟ ಲೈಫ್ ಸ್ಟೈಲನ್ನ ಬಳಸ್ಕೊತಾ ಇದೀವಿ, ಅಳವಡಿಸ್ಕೊಳ್ತಾ ಇದೀವಿ, ಜೊತೆಗೆ ಕೆಟ್ಟ ವ್ಯಸನಗಳು. ನಿಮ್ಮ ಹತ್ರ ಇನ್ನು ಈ ಫ್ರೆಶ್ ಆಗಿ ಆಗಿತ್ತು ಸ್ಟ್ರೋಕ್ ಅಂದರೆ ಮೊದಲು ಅದರ ಒಂದು ಫೆಸಿಲಿಟಿ ಇರ್ತಕ್ಕಂಥ ಹಾಸ್ಪಿಟ್ಲಿಗೆ ಹೋಗಿ ಇವ್ಯಾಲ್ಯೂಯೇಟ್ ಮಾಡಿಸಿ ತೋರಿಸಿ, ಏನೇ ಔಷಧಿ ಬೇಕಾದನ್ನು ತಗೊಳ್ಳಿ. ಆಮೇಲೆ ನಿಮ್ಮ ನಿಮ್ಮ ಅನಿಸಿಕೆ ಪ್ರಕಾರ ಬೇರೆ ಕಡೆ ಹೋಗಿ ಏನಾದರೂ ಔಷಧಿ ಕೊಡ್ತಾರೆ ಬಿಡ್ತಾರೆ, ಅದನ್ನು ಮಾಡಿ ಪರವಾಗಿಲ್ಲ. ಅಲ್ಟಿಮೇಟ್ಲಿ ಏನಾಗುತ್ತೆ, ಇದೆಲ್ಲ ಆದಮೇಲೆ ನಮಗೆ ಸ್ವಲ್ಪ ಫಿಸಿಯೋಥೆರಪಿ ಆಗಲಿ ಇವೆಲ್ಲ ಬೇಕಾಗತ್ತೆ ಅವ್ರಿಗೆ. ಈಗ ಸ್ಟ್ರೋಕ್ ನಮಗೆ ಆಗ್ಬಿಟ್ಟಿದೆ, ಈಗ 4.5 ಗಂಟೆ ಕಳೆದೋಗಿದೆ. ಒಂದು ಸಾರಿ ಆ 4.5 ಗಂಟೆ ಕಳೆದ್ಮೇಲೆ ಕಷ್ಟ, ಮತ್ತೆ ಪೂರ್ತಿ 100% ರಿಕವರಿ ಆಗೋದೇ ಇಲ್ಲ. 100% ರಿಕವರಿ ಏನು 4.5 ಗಂಟೆ ಆಗ್ಬಿಡ್ತು ಅಂದರೆ. ಸೊ ಆ ಟೈಮಲ್ಲಿ ಮತ್ತೆ ಫಿಸಿಯೋಥೆರಪಿ ಇಂಥದ್ದೆಲ್ಲ ಬೇಕಾಗುತ್ತೆ ಅವ್ರಿಗೆ, ವ್ಯಾಯಾಮ ಮಾಡಿಸೋದಾಗಲಿ ಇವೆಲ್ಲ ಬೇಕಾಗುತ್ತೆ. ಸೊ ನನ್ನ ಅನಿಸಿಕೆ ಏನು, ಮೊದಲು ಆಸ್ಪತ್ರೆಗೆ ಹೋಗಿ ಸ್ಕ್ಯಾನ್ ಮಾಡಿಸಿ ಏನಿದೆ ಅಂತ ತಿಳ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಆಮೇಲೆ ನಿಮ್ಮ ನಿಮ್ಮ ವಿಚಾರಕ್ಕೆ ಏನು ಬರುತ್ತೆ ಅದನ್ನು ಯೋಚನೆ ಮಾಡಿ, ತಪ್ಪಿಲ್ಲ. ಆದರೆ ಈಗ ನಾನು ಇವಾಗಲೇ ಅವ್ರಿಗೆ ಬೇಡ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಈಗ ನಮ್ಮಲ್ಲಿ ಸುಮಾರು 10 ಜನ ಈ ಆಸ್ಪತ್ರೆ ಶುರು ಆದಮೇಲೆ ಸುಮಾರು 10 ಜನಕ್ಕೆ ಇದೇ ಥರ ಟ್ರೀಟ್ಮೆಂಟ್ ಕೊಟ್ಟು ಫಲಕಾರಿಯಾಗಿದೆ. ಈಗ ನಿನ್ನೆ ದಿವಸನೇ ಒಂದು ಸುಮಾರು 45 ವರ್ಷದ ಒಂದು ಹೆಂಗಸರು ಬರ್ತಾರೆ ಹಾಸ್ಪಿಟ್ಲಿಗೆ. ಅವ್ರಿಗೆ 9:30ಯಲ್ಲಿ ಟಿಫಿನ್ ತಿಂದ ಮೇಲೆ 9:30 ಏನಾಗಿದೆ ಅವ್ರಿಗೆ, ಕೈ ಕಾಲು ಇದ್ದಕ್ಕಿದ್ದಂಗೆ ಸ್ವಾಧೀನ ಕಳ್ಕೊಂಡಿದೆ ಅಂತ ಬಂದರು. ಸೊ ಅವ್ರು ಬಂದ ತಕ್ಷಣ ಕೇಳಿದ್ವಿ, ಕೇಳಿದ ತಕ್ಷಣ ಈ 9:30ರಲ್ಲಿ ಆಗಿತ್ತು ಅಂದರು. ಇಲ್ಲಿಗೆ ಅವರು ಬಂದರು, ಒಂದು 10, 10:30ಗೇನೋ ಬಂದರು ಇಲ್ಲಿಗೆ. ಮತ್ತು ಅವರು ಆ ಕಡೆ ಈ ಕಡೆ ಕೇಳಿಕೊಂಡು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಎಲ್ಲ ಸ್ವಲ್ಪ ವಿಚಾರ ಮಾಡ್ಕೊಂಡು ಅವರು ಇಲ್ಲ ಇಲ್ಲೇ ಬರೋಣ ಅಂತ ಬಂದರು. ಸೊ ಆವಾಗ ನಮಗೇನಾಯ್ತು ಅಂದರೆ ಇಲ್ಲಿಗೆ ರೀಚ್ ಆಗೋದಕ್ಕೆ ಟೋಟಲಿ ಇಲ್ಲಿ ಹೊರಗಡೆ ಬಂದಮೇಲೆ ಅವ್ರು ಯೋಚನೆ ಮಾಡಿದ್ದಾರೆ, ಏನು ತೋರಿಸ್ಬೇಕಾ ಬೇಡವಾ, ತೋರಿಸ್ಬೇಕಾ ಬೇಡ ಅಂತ. ನನ್ನ ಕಡೆ ಇಲ್ಲಿ ರೀಚ್ ಆಗೋದಕ್ಕೆ 11:30 ಆಗಿತ್ತು, 11:30 11:45 ಆಗಿತ್ತು ಇಲ್ಲಿಗೆ.
ಫೈನಲಿ ಅವ್ರು ಡಿಸೈಡ್ ಮಾಡ್ಕೊಂಡು ತೋರ್ಸೋಕ್ಕೆ ಅಂತ. ಆಲ್ಮೋಸ್ಟ್ ಒಂದು 2.5 hours 3 hours duration ಆಗಿತ್ತು ಅವಾಗ. ಸೊ ಇಮಿಡಿಯೇಟಾಗಿ ತಳ್ಕೊಂಡ ತಕ್ಷಣ ಸ್ಕ್ಯಾನ್ ಮಾಡಿಸ್ಕೊಂಡು, ಇವಾಗಲೂ ಟೈಮ್ ಇದೆ ಅಂದರೆ 4.5 hours ಒಳಗಡೆ ಇತ್ತು ನಮಗೆ, 4.5 ಗಂಟೆಗಳಿಂದ ಒಳಗಡೆ ಇತ್ತಲ್ವಾ. ಸೊ ಅವ್ರಿಗೆ ಕರೆದು ಎಕ್ಸ್ಪ್ಲೇನ್ ಮಾಡಿ, ನೋಡಿ ಈ ಥರ ಕೊಡೋದ್ರಿಂದ ಉಪಯೋಗ ಇದೆ ನಿಮಗೆ ಅಂತೇಳಿ. ಸೊ ಇಮಿಡಿಯೇಟಾಗಿ ಅದು ಇಂಜೆಕ್ಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ವಿತಿನ್ ಒಂದು 2 ಅವರ್ಸಲ್ಲೇ ಅವ್ರು ತಾನು ತಾನಾಗೆ ಎದ್ದು ಕೈ ಆಡ್ಸೋ ಸ್ಟಾರ್ಟ್ ಮಾಡಿದ್ರು. ಸೊ ನಡೆಯೋದಕ್ಕೂ ಸ್ಟಾರ್ಟ್ ಮಾಡ್ಕೊಂಡ್ರು ಅವರು. ಈಗ ಏನಾಯ್ತಂದರೆ ಅವ್ರ ಕೈ ಕಾಲುದು ಶಕ್ತಿ ಕಳ್ಕೊಂಡ್ರಂತ ಬರ್ಡನ್ನೇ ಇಲ್ಲ, ಅವ್ರಿಗೂ ಬರ್ಡನ್ ಇಲ್ಲ, ಅವ್ರ ಫ್ಯಾಮಿಲಿಗೂ ಬರ್ಡನ್ ಇಲ್ಲ. ಈಗ ಇಬ್ಬರು ಸಂತೋಷವಾಗಿದ್ದಾರೆ.
ಸರ್, ಈಗ ಹೈ BP ಏನಾದ್ರು ಜಾಸ್ತಿ ಆದ್ರೆ ಸ್ಟ್ರೋಕ್ ಆಗುತ್ತೆ ಅನ್ನೋ ಮಾತು ಇದು ನಿಜ?
ಹೌದೌದು, ಈಗ ಹೈ BP ಅನ್ನೋದನ್ನು ಎರಡೂ ಥರ ಸ್ಟ್ರೋಕ್ ಆಗ್ತವೆ. ಏನಂದರೆ ಒಂದು ರಕ್ತನಾಳ ಒಡೆದೋಗೋದು, ಅದನ್ನು ಹೆಮಟೋಮಾ ಅಂತೀವಿ, ಅಂದರೆ ಇಂಟ್ರಾ ಸೆರೆಬ್ರಲ್ ಬ್ಲೀಡ್ ಅಂತೀವಿ. ಸೊ ಈ ಥರ ಸ್ಟ್ರೋಕು ಆಗ್ಬೋದು. ಅದೇ ನಮಗೆ ಹೈ BP ಆಗಿ ಆಗಿ ಅಂದರೆ ರಕ್ತನಾಳ ಡ್ಯಾಮೇಜ್ ಆಗಿ ಅಲ್ಲಿ ಆ ಡ್ಯಾಮೇಜ್ ಇರತಕ್ಕಂಥ ಕಡೆ ಕ್ಲಾಟ್ ಫಾರ್ಮ್ ಆಗಿ ನಾವು ಅಥ್ರೋಮಟಸ್ ಪ್ಲೇಕ್ ಅಂತೀವಿ, ಈ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇದ್ರ ಜೊತೆಗೆ. ಸೊ ಅವಾಗ್ಲೂ ಆ ಒಂದು ತುಣುಕು ಹೋಗಿ ಕಿತ್ಕೊಂಡು ಹೋಗಿ ಎಲ್ಲ ಬೇರೆ ಕಡೆ ಹೋಗಿ ಹರಿದಾಡ್ಕೊಂಡು ರಕ್ತದಲ್ಲಿ ಇನ್ನೊಂದು ಚಿಕ್ಕ ಚಿಕ್ಕ ರಕ್ತನಾಳ ಬ್ಲಾಕ್ ಆಗಿಬಿಡುತ್ತೆ. ಸೊ ನಿಮ್ಗೆ ಏನು ಹೇಳಿದ್ರೆ ಈಗ BP ಜಾಸ್ತಿ ಇತ್ತು ಅಂದರೆ ರಕ್ತನಾಳ ಒಡೆದೋಗಂಥ ಸ್ಟ್ರೋಕು ಆಗ್ಬೋದು, ಬ್ಲಾಕ್ ಆಗೋಂಥ ಸ್ಟ್ರೋಕು ಆಗ್ಬೋದು, ಎರಡಕ್ಕೂ ಅದು ದಾರಿ ಇದೆ. ಒಂದು ಇಂಜೆಕ್ಷನ್ನಿಂದ ಅವ್ರಿಗೆ ಸಂಪೂರ್ಣ 100% ಗುಣ ಆಗತಕ್ಕಂಥದ್ದು. ಈಗ ಆಲ್ರೆಡಿ ಈಗ ಎಲ್ಲ ಕಡೆ ಇವಾಗ ಸಿಟಿಯಲ್ಲೂ ಅಷ್ಟೇ. ಈಗ ಅಂದರೆ ನಾನು ಮೈನ್ ಏನಾರು ಕೊಡ್ತೀನಿ ಅಂದರೆ ಈಗ ನಮ್ಮ ಆಸ್ಪತ್ರೆ ಒಂದೇ ಕಡೆ ಕೊಡ್ತಿದ್ದೀವಿ ಅಂತ ಹೇಳ್ತಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗಬೇಕು ಜನಕ್ಕೆ. ಎಲ್ಲೆಲ್ಲಿ ನ್ಯೂರೋ ಸೆಂಟರ್ ಅಂತ ಇರುತ್ತೆ. ಈಗ ಎಲ್ಲೋ ಚಿಕ್ಕಮಂಗ್ಳೂರು ಆಯಿತು ಅಂದರೆ ಚಿಕ್ಕಮಂಗ್ಳೂರಿಂದ ನನ್ನ ಹತ್ರ ಬರಬೇಡಿ, ಚಿಕ್ಕಮಂಗ್ಳೂರಲ್ಲಿ ಯಾವ ಹಾಸ್ಪಿಟಲ್ ನಿಮ್ಗೆ ಹತ್ರದಲ್ಲಿದೆ ನ್ಯೂರೋ ಸೆಂಟರ್ ಅಲ್ಲಿ ಹೋಗಿ. ಇನ್ನೆಲ್ಲೋ ಇಲ್ಲೂ ಅಷ್ಟೇ, ಬೆಂಗಳೂರಲ್ಲಿ ನೆಲಮಂಗಲದಲ್ಲಿದ್ದರೆ ನೆಲಮಂಗಲದಲ್ಲಿ ಇಲ್ಲೇ ಬರ್ಬೇಕಂತೇನಿಲ್ಲ, ಅಲ್ಲೇ ಹತ್ರದಲ್ಲಿ ಹಾಸ್ಪಿಟಲ್ ಅಲ್ಲಿ ಹೋಗಿ ಫಸ್ಟ್. ಆ ಥರ ಹೇಳ್ತಿರೋದಷ್ಟೇ. ಅಂದರೆ ಆ ಒಂದು 4.5 ಗಂಟೆಗಳ ಕಾಲ ಏನು ಆ ದೇವ್ರು ನಮಗೆ ಕೊಟ್ಟಿದ್ದಾನೆ ಟೈಮ್ ಅನ್ನೋದನ್ನು ಉಪಯೋಗಿಸ್ಕೊಳ್ಳಿ. ಎಲ್ಲ ದೇಶದಲ್ಲೂ ಸಿಗುತ್ತೆ, ನಮ್ಮ ದೇಶದಲ್ಲೂ ಸಿಗುತ್ತೆ, ಈ ನಮ್ಮ ಕರ್ನಾಟಕದಲ್ಲೂ ಈಗ ಎಲ್ಲ ದೊಡ್ಡ ಹಾಸ್ಪಿಟಲ್ ಸಿಗುತ್ತೆ, ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಸಿಗುತ್ತೆ, ಇವನ್ ಮೆಡಿಕಲ್ ಕಾಲೇಜುಗಳಲ್ಲೂ ಇರುತ್ತೆ. ಮೆಡಿಕಲ್ ಕಾಲೇಜಸ್ ಆಗಲಿ ಗೌರ್ಮೆಂಟ್ ಕಡೆಯಿಂದ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಆಗಲಿ, ಅಲ್ಲಿ ಈ ಥರದ ಫೆಸಿಲಿಟೀಸ್ ಒದಗಿಸಿಕೊಟ್ಟಿರ್ತಾರೆ. ಸೊ ಅದನ್ನು ಜನ ಉಪಯೋಗ ಪಡ್ಕೋಬೇಕು.